ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಒಂದು 10-12 ದಿನದಿಂದ ಊರಲ್ಲಿರಲಿಲ್ಲ. ನನ್ನ ಗಾರ್ಡನ್ ಸ್ಥಿತಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಯಾವ ರೀತಿ ಇದೆಯೋ ಹಾಗೇ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಗಿಡ ಒಣಗೋಗ್ಬಿಟ್ಟಿದೆ. ಇದು ಒಂದು ಅದು ಬೀಜ ಆಗಿಬಿಟ್ಟಿದೆ ಎಲ್ಲ ಹೂವಿಂದು. ಕಸ ಕೂಡ ಅಷ್ಟೇ ತುಂಬ ಆಗಿದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಪಾಟಲ್ಲಿ ಕೂಡ ಅಷ್ಟೇ ತುಂಬಾ ಕಸ ಬೆಳ್ಕೊಂಡಿದೆ. ಹಾಗೆ ನೋಡಿ, ರೋಸ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ, 4 ರೋಸ್ ಬಿಟ್ಟಿದೆ. ಇದು ಪೂರ್ತಿಯಾಗಿ ಇರುವಂಥ ವೈಟ್ ಕಲರ್ ಅಲ್ಲ, ಸ್ವಲ್ಪ ಕ್ರೀಮಿಶ್ ಆಗಿದೆ, ಆ ಥರದ್ದು ಕಲರ್ ಇದು. ತುಂಬ ಚೆನ್ನಾಗಿ ಅನಿಸ್ತು ರೋಸ್ ನೋಡಿ. ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ತಕ್ಕೋಬೇಕು ಅಂದರೆ ಒಂದು 2-3 ದಿನ ಬೇಕು ನನಗೆ. ಯಾಕಂದರೆ ನನ್ನ ಮಗಳು ಇನ್ನೂ ಚಿಕ್ಕವಳು, ಅವಳ ಜೊತೆಗೆಲ್ಲ ಕೆಲಸ ಆಗಬೇಕಲ್ಲ, ಹಾಗಾಗಿ. ಟೊಮೆಟೊ ಗಿಡದಲ್ಲಿ ತುಂಬಾ ಟೊಮೆಟೊ ಆಗಿತ್ತು. ನಡುವೆ ಒಂದಿಷ್ಟು ತೆಗ್ದಿದ್ದಾರೆ ಮನೆಯವರು, ಈ ಒಂದು ಸ್ವಲ್ಪ ಇದೆ, ಅದನ್ನು ಕೂಡ ನಾನು ತೆಗಿತೀನಿ. ಹಾಗೆ ನೋಡಿ, ಒಂದು 4 ದಿನ ನಾವು ಗಾರ್ಡನಲ್ಲಿ ಸ್ವಲ್ಪ ನೋಡಲಿಲ್ಲ ಅಂದರೆ ಈ ರೀತಿಯಾಗಿ ಹುಳಗಳು ಹತ್ಕೊಂಡ್ಬಿಡುತ್ತೆ. ದಾಸವಾಳ ಗಿಡಕ್ಕೆ ಬೇಗ ಫ್ರೆಂಡ್ಸ್ ಈ ಬಿಳಿ ಹುಳುಗಳೇನಿದೆಯಲ್ಲ, ಮಿಲಿಬಗ್ಸ್ ಅಂತ ಹೇಳ್ತಾರೆ ಇದಕ್ಕೆ, ತುಂಬಾ ಆಗಿಬಿಡುತ್ತೆ. ಇದೆಲ್ಲನೂ ಸ್ವಲ್ಪ ಕೇರ್ ಮಾಡ್ಕೋಬೇಕು, ಇಲ್ಲಾಂದರೆ ಇಡೀ ಗಿಡಕ್ಕೆ ಹತ್ಕೊಂತು ಅಂದರೆ ಅದು ಹೋಗೋದೇ ಇಲ್ಲ, ಆ ರೀತಿ ಆಗುತ್ತೆ. ಕೆಲವೊಂದು ಗಿಡನ ನಾನು ಕಟಿಂಗ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸಾಕಷ್ಟು ಹುಳ ಆಗಿಬಿಟ್ಟಿದ್ದಾವೆ ಕೆಲವೊಂದರಲ್ಲಿ. ಹಾಗಾಗಿ ಹಾಗೆ ನೋಡಿ, ಹೂವು ಬಾಡೋಗಿ ಉದುರಿದ ಮೇಲೆ ಈ ರೀತಿ ಹಾಗೆ ಬಿಟ್ಬಿಟ್ಟಿರ್ತೀವಿ. ಅವನ್ನ ಅವಾಗವಾಗ ತೆಗಿತಾ ಇರಬೇಕು. ನಾನು ಊರಲ್ಲಿದ್ದರೆ ಒಂದು ಸ್ವಲ್ಪ ನಾನು ಡೈಲಿ ಬೆಳಿಗ್ಗೆ ಮತ್ತು ಸಂಜೆ ಒಂದು ಸರಿ ಗಾರ್ಡನ್ ಒಂದು ರೌಂಡ್ ಹಾಕ್ತೀನಿ, ಏನಾದರೂ ಇದೆಯಾ ಅಂತ ಹೇಳಿ. ತೆಗ್ದಿರಲಿಲ್ಲ, ಎಲ್ಲನೂ ಹಾಗೆ ಬಿಟ್ಟಿದೆ. ಆಮೇಲೆ ಸ್ವಲ್ಪ ಮಳೆ ಕೂಡ ಆಗಿತ್ತಂತೆ, ಹೀಗಾಗಿ ತುಂಬಾ ಗಾರ್ಡನೆಲ್ಲ ಕ್ಲೀನ್ ಮಾಡಬೇಕು, ಆ ರೀತಿ ಆಗಿದೆ ಗಾರ್ಡನ್ನು. ಶಂಖಪುಷ್ಪದ ಹೂವು ಈಗ ಆಗೋಕ್ಕೆ ಶುರುವಾಗಿದೆ ಇನ್ಮೇಲೆ. ಆಮೇಲೆ ನಾನು ಒಂದಿಷ್ಟು ಬೀಜ ಹಾಕೋಗಿದ್ದೆ, ಹುಣ್ಸಿಗೆ ಸೊಪ್ಪಿನ ಬೀಜ. ಅದೆಲ್ಲ ಸ್ವಲ್ಪ ಸಣ್ಣದಾಗಿ ಬಂದಿದೆ ನೋಡಿ, ಚಿಕ್ಕ ಚಿಕ್ಕದಾಗಿದೆಯಲ್ಲ ಅದೇ ಅದು. ಇದರಲ್ಲಿ ಪಾಲಕ್ಕು, ಸಬ್ಬಸಿಗೆ, ಕಿರ್ಕ್ಸಾಲಿ ಎಲ್ಲನೂ ಬೆಳ್ಕೊಂಬಿಟ್ಟಿದೆ. ಆಮೇಲೆ ಕಸ ಕೂಡ ಬಂದಿದೆ ನೋಡಿ. ಒಂದೇ ಸರಿಗೆ ಎಲ್ಲ ಕಸ ತೆಗಿತೀನಿ ನಾನು. ಅವಾಗವಾಗ ನೋಡಿದಾಗ್ಲೇ ನಾವು ತೆಗ್ದುಬಿಟ್ರೆ ಏನಾಗುತ್ತೆ, ಜಾಸ್ತಿ ಅನಿಸಲ್ಲ ಕೆಲಸ. ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ರೆ ಏನು ಅನಿಸಲ್ಲ. ನೋಡಿ, ನನ್ನ ಫ್ರೆಂಡು ಸಸಿ ತೊಗೊಂಡು ಬಂದು ಕೊಟ್ಟಿದ್ದರು, ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಅಂದ್ಕೊಂಡಿದ್ದೆ. ಕನಕಾಂಬ್ರ ಮತ್ತು ಇನ್ನೊಂದು ಹೂವಿಂದಿದೆ ಇದು. ಅದು ಹೂ ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನೋಡಿ, ನಾನು ಊರಲ್ಲಿ ಇಲ್ಲದೆ ಇರಬೇಕಾದ್ರೆ ಒಂದು ಕಾರ್ನ್ ಗಿಡನ ಮಂಗ ಮುರಿದಾಕ್ಬಿಟ್ಟಿದೆ, ಸ್ವಲ್ಪ ಹಾಳು ಮಾಡೋಗಿತ್ತಂತೆ. ಒಂದಂತೂ ಪೂರ್ತಿ ಮುರಿದೋಗಿದೆ, ಇನ್ನೆರಡು ಸ್ವಲ್ಪ ಉಳ್ಕೊಂಡಿದೆ, ಅದರಲ್ಲಿ ಕಾರ್ನ್ ಬರ್ತಾ ಇದೆ.
ನಾನು ತರಕಾರಿ ಹಾರ್ವೆಸ್ಟ್ ಮಾಡೋದನ್ನು ಸಂಜೆ ವಿಡಿಯೋ ಮಾಡಿದ್ದೆ ನಿನ್ನೆ. ಹಾಗೆ ಸಂಜೆ ಕೂಡ ಈಗೇನು ನಾನು ತೋರಿಸ್ತಾ ಇದ್ದೀನಲ್ಲ ಈ ಕಾರ್ನು, ಒಂದು ಕಾರ್ನು ಇದು ಕೆಳಗಡೆ ಇರುವಂಥ ಕಾರ್ನು ತುಂಬ ಚೆನ್ನಾಗಿ ಬೆಳೆದಿತ್ತು ಫ್ರೆಂಡ್ಸ್. ಇದು ಈ ಗಿಡದಲ್ಲಿ ಇದೆಯಲ್ಲ ಇದು, ಇದನ್ನು ಮಂಗ ಬಂದು ತಿಂದ ಒಕ್ಕಟ್ಟೋಗ್ಬಿಟ್ಟಿದೆ. ಅದನ್ನು ನಿಮ್ಗೆ ಲಾಸ್ಟ್ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ನಾನು ಬೆಳಿಗ್ಗೆ ಊರಿಂದ ಬಂದೆ, ಬೆಳಗ್ಗೆನೇ ವಿಡಿಯೋನ ಮಾಡಿದ್ದೆ ನೋಡಿಬಿಟ್ಟು. ಸಂಜೆ ಅಷ್ಟೊತ್ತಿಗೆ ಅದು ಮಂಗ ಎಲ್ಲ ಕಿತ್ತಾಕಿ ಹೋಗ್ಬಿಟ್ಟಿದೆ. ತುಂಬ ಬೇಜಾರು ಅನಿಸುತ್ತೆ ಒಂದೊಂದು ಸಾರಿ ತರಕಾರಿ ಬೆಳೆಯೋದು ಬೇಡ ಅಂತ ಅನಿಸುತ್ತೆ, ಮನಸ್ಸು ಕೇಳಲ್ಲ, ಮತ್ತೆ ವಾಪಸ್ ತರಕಾರಿ ಹಾಕ್ತೀನಿ. ಈಗ ಒಂದು ಮಾತ್ರ ಉಳ್ಕೊಂಡಿದೆ ಅದರಲ್ಲಿ, ಏನೂ ಮಾಡೋಕ್ಕಾಗಲ್ಲ. ನೋಡಿ ಇದು ಬದನೆಕಾಯಿ ಗಿಡ, ನಾನು ಗಿಡ ಹಚ್ಬಿಟ್ಟು ಹೋಗಿದ್ದೆ, ಹುಳ ಹತ್ಕೊಂಡ್ಬಿಟ್ಟಿದೆ ಇದಕ್ಕೆ. ನಾವೇನಂದರೆ ತರಕಾರಿ ಗಿಡಕ್ಕೆ ಗಾರ್ಡನರ್ ನಾವು ಒಂದು 4 ದಿನ ಒಂದು ಸ್ವಲ್ಪ ಗಿಡಗಳನ್ನ ನೋಡಲಿಲ್ಲ ಅಂದರೆ ಬೇಗ ಹಾಳಾಗೋಗ್ಬಿಡುತ್ತೆ. ಈಗ ಅದರಲ್ಲಿ ಮಳೆಗಾಲದಲ್ಲಿ ತುಂಬಾ ಹುಳುಗಳು. ನೋಡಿ ಇದು ಅಂಜೂರ ನಾನು ನಿಮಗೆ ತೋರಿಸಿದ್ದೆ, ಎಷ್ಟೊಂದು ಕಾಯಿ ಆಗಿತ್ತಲ್ಲ, ಎಲ್ಲನೂ ಮಂಗ ತಿಂದಾಕೋಗಿದೆ. ನಾನು ಊರಲ್ಲಿ ಇಲ್ಲದೆ ಇರಬೇಕಾದ್ರೆ. ಈಗ ಒಂದು ಮಾತ್ರ ದೊಡ್ಡದಾಗಿ ಹಣ್ಣಾಗಿದೆ, ಇನ್ನು ಉಳಿದಿದ್ದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ. ಆಮೇಲೆ ಈ ಗಿಡದಲ್ಲಿ ನೋಡಿ, ಈ ಗಿಡದಲ್ಲಂತೂ ತುಂಬಾ ಆಗಿದೆ. ಈಗ ನಾನೇನಾದ್ರು ಇದಕ್ಕೆ ಸ್ಪ್ರೇ ಮಾಡಲಿಲ್ಲ ಅಂದರೆ ಗಿಡ ಸತ್ತೇ ಹೋಗುತ್ತೆ, ಆ ರೀತಿ ಹುಳ ಹತ್ಕೊಂಡ್ಬಿಟ್ಟಿದೆ ಇದಕ್ಕೆ. ಇದನ್ನು ಆಲ್ಮೋಸ್ಟ್ ನಾನು ಕಟಿಂಗ್ ಮಾಡಿ ತೆಗ್ದುಬಿಡ್ತೀನಿ, ಯಾಕಂದರೆ ಇದು ಬೇಗ ಹೋಗಲ್ಲ, ಅಷ್ಟು ಹುಳ ಹತ್ಕೊಂಡಿದೆ. ಈ ರೀತಿ ಸಮಸ್ಯೆ ಆದರೆ ನೀವು ಮೊದಲು ಕಟ್ ಮಾಡಿ ತೆಗ್ದುಬಿಡಿ. ಎಲ್ಲಿ ಜಾಸ್ತಿ ಹುಳ ಇದೆಯೋ ಅಲ್ಲಿ ಮೊದಲು ಕಟ್ ಮಾಡಿ ತೆಗೆದ್ಬಿಟ್ಟು ಆಮೇಲೆ ಗಿಡಕ್ಕೆ ಪೂರ್ತಿ ಸ್ಪ್ರೇ ಮಾಡಬೇಕು. ಇಲ್ಲಾಂದರೆ ಎಲ್ಲ ಗಿಡಗಳಿಗೂ ಅದು ಬೇಗ ಹತ್ಕೊಳತ್ತೆ. ಅದು ಆ ಹುಳಕ್ಕೆ ಮೇಲೆ ಸಕ್ಕರೆ ಥರ ಇರುತ್ತೆ, ಅದನ್ನು ತಿನ್ನೋದಕ್ಕೆ ಇರುವೆ ಬರುತ್ತೆ. ಆ ಇರುವೆ ಇನ್ನೊಂದು ಗಿಡಕ್ಕೆ ಹೋಗಿ ಕೂತ್ಕೊಂಡ್ರೆ ಅಲ್ಲಿ ಮತ್ತೆ ಅದು ಹುಳ ಹತ್ಕೊಳತ್ತೆ, ಆ ರೀತಿ ಆಗುತ್ತೆ. ಹಾಗಾಗಿ ನೀವು ಆದಷ್ಟು ಜಾಸ್ತಿ ಇದೆ ಅಂದರೆ ನೀವು ತೆಗ್ದುಬಿಡಿ. ಇದು ನೋಡಿ ಬೆಂಡೆಕಾಯಿ ತೆಗ್ದಿಲ್ಲ ಮನೇಲಿ, ಹಾಗಾಗಿ ಇದು ತುಂಬ ಬಲ್ತೋಗ್ಬಿಟ್ಟಿದೆ. ಇದನ್ನು ನಾನು ಬೀಜಕ್ಕೆ ಅಂತಲೇ ಬಿಟ್ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಇದು ಟೊಮೆಟೊ ಕಾಯಿ ಹಣ್ಣು ಎಲ್ಲ ಇದೆ. ಟೊಮೆಟೊ ಕಾಯಿ ಹಾಗೆ ಬಿಡ್ತೀನಿ, ಸಂಜೆ ತಕ್ಕೋತೀನಿ. ಈಗ ಟೊಮೆಟೊ ಹಣ್ಣನ್ನು ಮಾತ್ರ ನಾನು ತಕ್ಕೊಂಡು ಮನೆಗೆ ಹೋಗ್ತೀನಿ. ಒಂದು ಸ್ವಲ್ಪ ಹೂಗಳನ್ನೂ ತೆಗಿಯೋಣ ಅಂತ ಬಂದಿದ್ದೆ ನಾನು ಬೆಳಗ್ಗೆ ಪೂಜೆಗೆ. ಇದೆಲ್ಲನೂ ಹಾಗೆ ಬಿಟ್ಬಿಡ್ತೀನಿ, ಬೀಜ ಬರಲಿ ಅನ್ನೋಕ್ಕೋಸ್ಕರ. ಆಮೇಲೆ ನಾನು ಊರಿಗೆ ಹೋಗಬೇಕಾದ್ರೆ ಕಾಸ್ಮೋಸ್ದು ಮತ್ತು ಕಾಕ್ಸ್ಕೋಂಬು ಎರಡರದ್ದು ಸೀಡ್ಸ್ ಹಾಕಿ ಹೋಗಿದ್ದೆ ಈ ಟೈರ್ ಪ್ಲ್ಯಾಂಟರಲ್ಲಿ. ಇದರಲ್ಲಿ ಎಲ್ಲನೂ ಸೀಡ್ಸ್ ಜರ್ಮಿನೇಟ್ ಆಗಿದೆ. ಈಗ ಅದು ಸ್ವಲ್ಪ ದೊಡ್ಡದಾದ ಮೇಲೆ ನಾನು ಟ್ರಾನ್ಸ್ಪ್ಲಾಂಟ್ ಮಾಡ್ತೀನಿ.
ಆಮೇಲೆ ಜಲ್ಕುಂಬಿ ನಾನು ಇದು ಪಾಟಲ್ಲಿ ಹಾಕಿದ್ದೆ. 3 ಗಿಡ ಚೆನ್ನಾಗಿದೆ, ಒಂದೇ ಪಾಟಲ್ಲಿ 3 ಗಿಡ ಇದೆ, 3 ಚೆನ್ನಾಗಿ ಬಂದಿದೆ. ಇದರಲ್ಲಿ ಒಂದು ಜಲ್ಕುಂಬಿನಲ್ಲಿ ಹೂ ಬಿಟ್ಟಿತ್ತು ಒಂದಿನ, ಮನೇಲಿ ವಿಡಿಯೋ ಮಾಡಿದ್ದಾರೆ. ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ಅದನ್ನು, ಈಗ ಸದ್ಯಕ್ಕೆ ಇಲ್ಲ ಅದು. ನನ್ನ ಫ್ರೆಂಡು 2 ಅಥವಾ 3 ಗಿಡ ಕೊಟ್ಟಿದ್ದರು, ಅದು ಈಗ ಜಾಸ್ತಿ ಆಗಿದೆ. ಎಲ್ಲನೂ ಸಪ್ರೇಟ್ ಸಪ್ರೇಟ್ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಚ್ಚಿದಾಗ ನಾನು ನಿಮಗೆ ತೋರಿಸ್ತೀನಿ. ಆ ಹೂವಿನ ವಿಡಿಯೋನ ನಾನು ನೆಕ್ಸ್ಟು ಹಾಕ್ತೀನಿ ನಿಮಗೆ. ಹೂವು ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನನ್ನ ಫ್ರೆಂಡ್ ಒಬ್ಬರು ಕೊಟ್ಟಿದ್ದರು, ಸುಮಾ ಅಂತ, ಅವರು ಗಾರ್ಡನರೇ, ಯೂಟ್ಯೂಬರ್ ಅವರು ಕೂಡ. ಅವ್ರಿಗೆ ತುಂಬ thanks ಹೇಳ್ತೀನಿ. ಆದರೆ ನಾನು ಇರಬೇಕಿತ್ತು ಅಂತ ಅನ್ನಿಸ್ತು ಹೂವು ಅರಳಿದಾಗ. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಅರಳಿದಾಗ ನಾನು ನೋಡ್ತೀನಿ. ನೋಡಿ, ಸಂಜೆ ವಿಡಿಯೋ ಇದು. ಸಂಜೆ ನೋಡಿ ಮಂಗ ಯಾವ ರೀತಿ ಮಾಡಿಬಿಟ್ಟಿದೆ ಅಂತ. ಅದು ಇನ್ನೊಂದು ವಾರಕ್ಕೆಲ್ಲ ಕಾಯಿ ರೆಡಿ ಆಗ್ತಿತ್ತು, ಬಟ್ ಅಷ್ಟರಲ್ಲೇ ಮಂಗ ಕಿತ್ತು ಬಿಸಾಕ್ಬಿಟ್ಟಿದೆ, ಅದನ್ನ ತಿಂದೋಗಿದೆ. ಸ್ವಲ್ಪ ಬೇಜಾರು ಅನಿಸುತ್ತೆ, ಏನು ಮಾಡೋದು ಹೇಳಿ. ಇದೊಂದು ಉಳ್ಕೊಂಡಿದೆ, ಅದನ್ನು ಉಳಿಸುತ್ತಾ ಇಲ್ವಾ ಗೊತ್ತಿಲ್ಲ, ಮಂಗ ಆ ರೀತಿ ಇದೆ. ನಾನು ಹೋದ ವರ್ಷವೂ ಹಾಕಿದ್ದೆ, ಇದೇ ರೀತಿಯಾಗೇ ಮಾಡಿತ್ತದು. ಸಣ್ಣದಿದ್ದಾಗಲೇ ತೆಗೆದು ತಿಂದಾಕಿತ್ತು. ಈ ಸರಿನೂ ಸೇಮ್ ಅದೇ ರೀತಿಯಾಗೇ ಮಾಡ್ತು. ಪರವಾಗಿಲ್ಲ, ಮತ್ತೆ ಪ್ರಯತ್ನ ಮಾಡೋಣ, ಮತ್ತೆ ಹಾಕ್ತೀನಿ ನಾನು, ಬಿಡಲ್ಲ. ಆಮೇಲೆ ಇದೊಂದು ಅಂಜೂರ ಉಳ್ಕೊಂಡಿದೆ, ಯಾಕೋ ಅದ್ರ ಕಣ್ಣಿಗೆ ಕಂಡಿಲ್ಲ ಅನಿಸುತ್ತೆ. ನಾನು ಬೆಳಿಗ್ಗೆನೇ ತೆಗಿಯೋಣ ಅಂದ್ಕೊಂಡೆ, ಬಟ್ ಇಲ್ಲಿ ಸಂಜೆಗೆ ನನ್ನ ಮಗಳ ಕೈಲಿ ತೆಗ್ಸಿದ್ರಾಯ್ತು ಅಂತ ಬಿಟ್ಟಿದ್ದೆ ನಾನು. ಈಗ ತೆಗೆಸ್ತೀನಿ. ಅವಳಿಗೆ ಇದನ್ನು ತಿನ್ನಿಸ್ಬೇಕು ಅಂತ ಆಸೆ ಇತ್ತು. ಈ ಸಾರಿ ತುಂಬ ಆಗಿರೋದ್ರಿಂದ ತುಂಬ ಖುಷಿ ಇತ್ತು. ಏನು ಮಾಡ್ತೀರಾ, ಅವಳಿಗೆ ತೆಗಿಯೋಕ್ಕೆ ಹೇಳಿದೆ, ಬಟ್ ಅವಳಿಗೆ ತೆಗಿಯೋಕ್ಕದು ಬರಲಿಲ್ಲ, ಅವಳು ತೆಗಿಯೋಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ಲು. ಅದರಲ್ಲಿ ತುಂಬಾ ಹಣ್ಣಾಗಿತ್ತದು. ಹಣ್ಣಾಗಿರುವಂಥದ್ದು ಗಿಡದಲ್ಲೇ ಹಣ್ಣಾಗಿರುವಂಥದ್ದು ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಅವಳು ತೆಗಿಯೋಕ್ಕೆ ಬರಲಿಲ್ಲ, ಹಾಗಾಗಿ ನಾನೇ ಅದನ್ನು ತೆಗೆದು ಅವಳಿಗೆ ಕೈಯಲ್ಲಿ ಕೊಟ್ಟೆ. ಈ ರೀತಿ ನಾವು ಕೊಡ್ತೀವಲ್ಲ, ಅವಳೇನು ಮಾಡ್ತಾಳೆ, ಚಿಕ್ಕ ಚಿಕ್ಕದನ್ನು ಅವಳು ನಾನು ತೆಗಿತೀನಿ ಅಂತ ನಿಲ್ತಾಳೆ. ಬಟ್ ಅವಳು ಈಗ ತೆಗಿತೀನಿ ಅಂದಳು. ಅವಳಿಗೆಲ್ಲ ಸಮಾಧಾನ ಮಾಡಿ ನಾನು ಈ ಹಣ್ಣನ್ನು ಕೊಟ್ಟು ತಿನ್ನೋಕ್ಕೆ ಹೇಳಿದೆ. ಸ್ವಲ್ಪ ಜಿಟಿ ಜಿಟಿ ಮಳೆ ಕೂಡ ಬರ್ತಾ ಇತ್ತು. ಅವಳು ಮಳೆ ಬರ್ತಾಯಿದೆ ಮಳೆ ಬರ್ತಾಯಿದೆ ಅಂತ ಹೇಳ್ತಾ ಇದ್ಲು ನಮಗೆ. ಅವಳಿಗೆ ತಿನ್ನೋಕ್ಕೆ ಕೊಟ್ವಿ. ಫಸ್ಟ್ ಅವಳು ಬೇಡ ನನಗೆ ಅಂತ ಹೇಳ್ತಾಯಿದ್ಲು. ಪಾಪ ಅದೇ ಎದ್ದು ಎಬ್ಬಿಸ್ಕೊಂಡು ಮೇಲೆ ಕರ್ಕೊಂಡು ಬಂದಿದ್ದೆ ನಾನು ಅವಳನ್ನ. ಕೊನೆಗೆ ಅವಳಿಗೆ ಹಣ್ಣು ಇಷ್ಟ ಆಯಿತು. ಅವಳಿಗೆ ಹಣ್ಣು ಇಷ್ಟ ಆಗಿದ್ದು ನನಗೆ ತುಂಬಾ ಖುಷಿ ಅನ್ನಿಸ್ತು. ತಿಂದಳು ಕೂಡ ಅವಳು ಕೂಡ.
ಈ ರೀತಿ ಮಕ್ಕಳು ಮನೆಯಲ್ಲೇ ಬೆಳೆದಿರುವಂಥ ಹಣ್ಣುಗಳನ್ನ ತಿಂದರೆ ತುಂಬಾ ಖುಷಿ ಅನಿಸುತ್ತೆ. ಆಮೇಲೆ ನಾವೇ ಮನೆಯಲ್ಲಿ ಬೆಳೆದಿರೋದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ಹಾಗೆ ನೋಡಿ, ಮಂಗ ಇಲ್ಲೂ ಕೂಡ ಈ ಪೇರು ಗಿಡದಲ್ಲಿ ದೊಡ್ಡ ದೊಡ್ಡ ಕಾಯಿಯಾಗಿತ್ತು, ಯಾವುದೊಂದು ಬಿಟ್ಟಿಲ್ಲ. ಸಣ್ಣ ಸಣ್ಣ ಕಾಯಿನ ಈ ರೀತಿ ಮುರಿದಾಕೋಗಿದೆ. ತಾನು ತಿನ್ನಲ್ಲ, ಬೇರೆಯವ್ರಿಗೂ ತಿನ್ನೋಕೆ ಬಿಡಲ್ಲ. ಅದಕ್ಕೆ ಮಂಗ ಅನ್ನೋದು. ಅದಕ್ಕೆ ಸ್ವಲ್ಪ ಬೇಜಾರು ಅನ್ನಿಸ್ತು. ಏನು ಮಾಡ್ತೀರಾ, ಏನೂ ಮಾಡೋಕ್ಕಾಗಲ್ಲ. ಆದಷ್ಟು ಕಂಟ್ರೋಲ್ ಮಾಡ್ತೀವಿ ನಾವು. ನಾವು ಮೇಲೆ ಬರೋದ್ರಲ್ಲಿ ಒಂದೊಂದು ಸರಿ ಎಲ್ಲ ತಿಂದಾಕತ್ತೆ. ನೋಡಿ, ಇಷ್ಟು ಹಾರ್ವೆಸ್ಟ್ ಇದೆ ಇದ್ರದ್ದು ಇವತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.